ಮೊದಲಿಗೆ ಈ ಅಮ್ಮನ ವಿಡಿಯೋ ನೋಡೋಣ. ಈ ಅಮ್ಮ ಮಾತಾಡಿದೆಲ್ಲ ಕೇಳಿಸ್ಕೊಂಡಾದ್ಮೇಲೆ ಈ ಅಮ್ಮನ ಕಮೆಂಟ್ಸ್ ಓದೋಣ.
ಏನ್ ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರು ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ಬರೇ ಹೆಂಡತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ, ಆಯ್ತಾ? ದರ್ಶನ್ನೇ ನನ್ಗೆ ಇಷ್ಟ, ದರ್ಶನ್, ಆಯ್ತಾ? ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು.
ತುಂಬಿರೋ ಹೊಟ್ಟೆ ಕುಲ್ಕೋತರ ನಗರಿ. ತ್ರಿಲೋಕ ಸುಂದರಿ ಜೈಲಿಂದ ಬಂದಮೇಲೆ ಶೆಡ್ನಲ್ಲಿ ಮದುವೆ ಓಕೆನಾ? ನಾಲ್ಕನೇ ಓಕೆನಾ? ಸರ್ಕಾರವು ಮಾನಸಿಕ ರೋಗಿಗಳ ಕಡೆ ಗಮನ ಕೊಡಬೇಕಾಗಿ ವಿನಂತಿ. ಇವಳು ಈ ದೇಶದ ಧೈರ್ಯವಂತ ಮಹಿಳೆ. ಈ ವರ್ಷ ಮಹಿಳಾ ಸಾಹಸ ಪ್ರಶಸ್ತಿನ ಈ ಚಿನಾಲ್ಗೆ ಕೊಡಬೇಕು. ಯಪ್ಪ, ಇವಳ ಗಂಡನ ಕಥೆ ಏನು? ಎಲ್ಲಿಂದ ಬರ್ತಾರೋ ಮೆಂಟಲ್ಗಳು? ಹುಚ್ಚಾಸ್ಪತ್ರೆ ಇದೆಯಾ ಅಲ್ಲಿ ಹತ್ತಿರ? ದರ್ಶನ್, ನೀನು ಮದುವೆ ಆಗು, ನಿನ್ನ ಗಂಡನ ಪವಿತ್ರ ಗೌಡ ಮದುವೆ ಆಗಲಿ.
వేసేసాడు, బాగా వేసేసాడు.
ಕರ್ನಾಟಕ ಸರ್ಕಾರ ಆದಷ್ಟು ಬೇಗ ಮಾನಸಿಕ ಆಸ್ಪತ್ರೆಗಳನ್ನು ಹೆಚ್ಚು ಮಂಜೂರು ಮಾಡಬೇಕು. ಯಾವ ಯಾವ ಪ್ರತಿಭೆ ಇದ್ದಾವೋ ಬೇಗ ಬೇಗ ಹೊರಗೆ ಬನ್ನಿ ನೋಡುವ. ದರ್ಶನ್ ಹತ್ರ ಅಂಥದ್ದು ಏನಿದೆ ಗುರು? ಎಲ್ಲರೂ ದರ್ಶನ ಬೇಕು, ದರ್ಶನ ಬೇಕು ಅಂತಾರೆ. ಇವರೆಲ್ಲ ಸೇರ್ಕೊಂಡು ಪಾಪ ಅವರನ್ನ ಜೈಲಲ್ಲಿ ಫಿಕ್ಸ್ ಮಾಡಂಗಾರೆ. ನಮ್ಮ ಡಿ ಬಾಸ್ ಅಂದರೆ ಎಲ್ಲರಿಗೂ ತೋಬಾ ಇಷ್ಟ. Thanks ಅಮ್ಮ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಲ್ಕನೇ ಅತ್ತಿಗೆ ಕಂಡ್ರು ಫಸ್ಟ್ ನೈಟ್ ಬಳ್ಳಾರಿ ಜೈಲಲ್ಲಿ ಕಂಡ್ರು. ಡಗರ್ ಅಭಿಮಾನಿಗಳೇ, ಹೋಗ್ರೋ, ರೆಡಿ ಮಾಡ್ರೋ ಹೋಗಿ. ನೀನು ಗಂಡನಿಗೆ ಡೈವರ್ಸ್ ಕೊಟ್ಟು ಮಕ್ಕಳನ್ನು ಕರ್ಕೊಂಡು ಹೋಗಮ್ಮ. ತಾಯಿ, ಮೊದಲ ಪತಿಗೆ ವಿಚ್ಛೇದನ ಕೊಡು, ಆಮೇಲೆ ಅವರನ್ನು ಮದುವೆ ಆಗುವಂತೆ ನಿನಗೆ ಅವರ ಅಭಿಮಾನಿಗಳು ಸಹಾಯ ಮಾಡುತ್ತಾರೆ.